DK Shivakumar ಅವರ ಅಕ್ರಮಗಳಿಗೆ ಟನ್ ಗಟ್ಟಲೆ ದಾಖಲೆ ನನ್ನ ಬಳಿ ಇದೆ ಅಂತ ಹೇಳಿ hd kumaraswamy ಅವರು ಹೇಳಿದ್ರು. kumaraswamy ವಿರುದ್ಧ ಈಗ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಡಿಕೆ ಶಿವಕುಮಾರ್ ಅವರ ಅಕ್ರಮಗಳ ಬಗ್ಗೆ ಟನ್ ಗಟ್ಟಲೆ ದಾಖಲೆ ಇದೆ ಅಂತ ಹೇಳಿ ಕೇಂದ್ರ ಮಂತ್ರಿ kumaraswamy ಅವರು ಹೇಳಿದ್ರು. ಈಗ kumaraswamy ಅವರ ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. HDK ವಿರುದ್ಧ ಕಾಂಗ್ರೆಸ್ ಪಕ್ಷದಿಂದ ವಿನೂತನ ಪ್ರತಿಭಟನೆ. ರೇಸ್ ಕೋರ್ಸ್ ರಸ್ತೆಯ ಕಾಂಗ್ರೆಸ್ ಭವನದ ಮುಂದೆ ಪ್ರೊಟೆಸ್ಟ್. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಸ್ ಮನೋಹರ್ ನೇತೃತ್ವದಲ್ಲಿ ಪ್ರತಿಭಟನೆ. ದಾಖಲೆಯನ್ನ ಸಂಗ್ರಹಿಸಲು ಜೆಡಿಎಸ್ ಕಚೇರಿಗೆ ಲಾರಿ ಕಳುಹಿಸಲು ತಯಾರಿ ಮಾಡಿಕೊಂಡಿದ್ದಾರೆ ಕಾಂಗ್ರೆಸ್ನ ಕಾರ್ಯಕರ್ತರು. kumaraswamy ಅವರ ವಿರುದ್ಧ ನಡೀತಾ ಇದ್ದಂತ ಪ್ರತಿಭಟನೆಯ ಸಮಯದಲ್ಲಿ ಹೈಡ್ರಾಮಾ ಆಗ್ತಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಕೆಪಿಸಿಸಿ ಕಚೇರಿಯಲ್ಲಿ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರ ಅಕ್ರಮಗಳ ಬಗ್ಗೆ ಟನ್ಗಟ್ಟಲೆ ದಾಖಲೆ ನನ್ನ ಬಳಿ ಇದೆ ಅಂತೇಳಿ ಹೇಳಿದಂತ kumaraswamy ಅವರ ವಿರುದ್ಧ ನಡೀತಾ ಇದ್ದಂತ ಪ್ರತಿಭಟನೆ ಇದು. ಪ್ರತಿಭಟನೆ ರೇಸ್ ಕೋರ್ಸ್ ರಸ್ತೆಯ ಕಾಂಗ್ರೆಸ್ ಭವನದ ಮುಂದೆ ಪ್ರತಿಭಟನೆ ಮಾಡ್ತಾ ಇದ್ರು. ಆಗ ಹೈಡ್ರಾಮಾ ಸೃಷ್ಟಿಯಾಗಿದೆ. ಪೊಲೀಸರು ಅವರನ್ನ ಕರ್ಕೊಂಡು ಈಗ ಬಸ್ಗೆ ತುಂಬಿಸ್ಕೊಂಡು ಕರ್ಕೊಂಡು ಹೋಗ್ತಿರೋದನ್ನ ತಾವು ಗಮನಿಸ್ತಾ ಇದ್ದೀರಾ. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಸ್ ಮನೋಹರ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೀತಾ ಇತ್ತು. hd kumaraswamy ಅವರ ಬಳಿಯಲ್ಲಿ ಟನ್ಗಟ್ಟಲೆ ದಾಖಲೆ ಇದೆ ಅನ್ನೋದಾದ್ರೆ ನಾವು ಲಾರಿ ಕಳಿಸ್ಕೊಡ್ತೀವಿ, ಅದ್ರಲ್ಲಿ ತುಂಬಿಸಿ ಕೊಡಿ, ತುಂಬಿಸಿ ಕಳಿಸ್ಕೊಡಿ ಅಂತ ಹೇಳಿ ಎಲ್ಲ ಹೇಳಿದ್ರು. hd kumaraswamy ಅವರ ಫೋಟೋ ಹಿಡಿದು, ಅವರ ಭಿತ್ತಿಪತ್ರಗಳನ್ನೆಲ್ಲ ಹಿಡಿದು, ಪ್ಲೇಕಾರ್ಡ್ಗಳನ್ನ ಹಿಡಿದು ಈಗ ಪ್ರತಿಭಟನೆ ಮಾಡ್ತಾ ಘೋಷಣೆಗಳನ್ನ ಕೂಗ್ತಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಇದು ಕಾಂಗ್ರೆಸ್ ಭವನ, ರೇಸ್ ಕೋರ್ಸ್ನ ಬಳಿ ಇರುವ ಕಾಂಗ್ರೆಸ್ ಭವನದ ಬಳಿ ಕಾಂಗ್ರೆಸ್ನ ಕಾರ್ಯಕರ್ತರ ಪ್ರತಿಭಟನೆ ಇದು.
ಕುಮಾರಸ್ವಾಮಿಗೆ ಕುಮಾರಸ್ವಾಮಿಗೆ ಧಿಕ್ಕಾರ, ಧಿಕ್ಕಾರ.
ಡಿಕೆ ಶಿವಕುಮಾರ್ ಅವರ ಅಕ್ರಮಗಳಿಗೆ ಟನ್ ಗಟ್ಟಲೆ ದಾಖಲೆ ನನ್ನ ಬಳಿ ಇದೆ ಅಂತ ಹೇಳಿ hd kumaraswamy ಅವರು ಹೇಳಿದ್ರು. kumaraswamy ವಿರುದ್ಧ ಈಗ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಡಿಕೆ ಶಿವಕುಮಾರ್ ಅವರ ಅಕ್ರಮಗಳ ಬಗ್ಗೆ ಟನ್ ಗಟ್ಟಲೆ ದಾಖಲೆ ಇದೆ ಅಂತ ಹೇಳಿ ಕೇಂದ್ರ ಮಂತ್ರಿ kumaraswamy ಅವರು ಹೇಳಿದ್ರು. ಈಗ kumaraswamy ಅವರ ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. HDK ವಿರುದ್ಧ ಕಾಂಗ್ರೆಸ್ ಪಕ್ಷದಿಂದ ವಿನೂತನ ಪ್ರತಿಭಟನೆ. ರೇಸ್ ಕೋರ್ಸ್ ರಸ್ತೆಯ ಕಾಂಗ್ರೆಸ್ ಭವನದ ಮುಂದೆ ಪ್ರೊಟೆಸ್ಟ್. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಸ್ ಮನೋಹರ್ ನೇತೃತ್ವದಲ್ಲಿ ಪ್ರತಿಭಟನೆ. ದಾಖಲೆಯನ್ನ ಸಂಗ್ರಹಿಸಲು ಜೆಡಿಎಸ್ ಕಚೇರಿಗೆ ಲಾರಿ ಕಳುಹಿಸಲು ತಯಾರಿ ಮಾಡಿಕೊಂಡಿದ್ದಾರೆ ಕಾಂಗ್ರೆಸ್ನ ಕಾರ್ಯಕರ್ತರು.
kumaraswamy ಅವರ ವಿರುದ್ಧ ನಡೀತಾ ಇದ್ದಂತ ಪ್ರತಿಭಟನೆಯ ಸಮಯದಲ್ಲಿ ಹೈಡ್ರಾಮಾ ಆಗ್ತಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಕೆಪಿಸಿಸಿ ಕಚೇರಿಯಲ್ಲಿ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರ ಅಕ್ರಮಗಳ ಬಗ್ಗೆ ಟನ್ಗಟ್ಟಲೆ ದಾಖಲೆ ನನ್ನ ಬಳಿ ಇದೆ ಅಂತೇಳಿ ಹೇಳಿದಂತ kumaraswamy ಅವರ ವಿರುದ್ಧ ನಡೀತಾ ಇದ್ದಂತ ಪ್ರತಿಭಟನೆ ಇದು. ಪ್ರತಿಭಟನೆ ರೇಸ್ಕೋರ್ಸ್ ರಸ್ತೆಯ ಕಾಂಗ್ರೆಸ್ ಭವನದ ಮುಂದೆ ಪ್ರತಿಭಟನೆ ಮಾಡ್ತಾ ಇದ್ರು. ಆಗ ಹೈಡ್ರಾಮಾ ಸೃಷ್ಟಿಯಾಗಿದೆ. ಪೊಲೀಸರು ಅವರನ್ನ ಕರ್ಕೊಂಡು ಈಗ ಬಸ್ಗೆ ತುಂಬಿಸ್ಕೊಂಡು ಕರ್ಕೊಂಡು ಹೋಗ್ತಿರೋದನ್ನ ತಾವು ಗಮನಿಸ್ತಾ ಇದ್ದೀರಾ. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಸ್ ಮನೋಹರ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೀತಾ ಇತ್ತು. hd kumaraswamy ಅವರ ಬಳಿಯಲ್ಲಿ ಟನ್ಗಟ್ಟಲೆ ದಾಖಲೆ ಇದೆ ಅನ್ನೋದಾದ್ರೆ ನಾವು ಲಾರಿ ಕಳಿಸ್ಕೊಡ್ತೀವಿ, ಅದ್ರಲ್ಲಿ ತುಂಬಿಸಿ ಕೊಡಿ, ತುಂಬಿಸಿ ಕಳಿಸ್ಕೊಡಿ ಅಂತ ಹೇಳಿ ಎಲ್ಲ ಹೇಳಿದ್ರು. hd kumaraswamy ಅವರ ಫೋಟೋ ಹಿಡಿದು, ಅವರ ಭಿತ್ತಿಪತ್ರಗಳನ್ನೆಲ್ಲ ಹಿಡಿದು, ಪ್ಲೇಕಾರ್ಡ್ಗಳನ್ನ ಹಿಡಿದು ಈಗ ಪ್ರತಿಭಟನೆ ಮಾಡ್ತಾ ಘೋಷಣೆಗಳನ್ನ ಕೂಗ್ತಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಇದು ಕಾಂಗ್ರೆಸ್ ಭವನ, ರೇಸ್ ಕೋರ್ಸ್ನ ಬಳಿ ಇರುವ ಕಾಂಗ್ರೆಸ್ ಭವನದ ಬಳಿ ಕಾಂಗ್ರೆಸ್ನ ಕಾರ್ಯಕರ್ತರ ಪ್ರತಿಭಟನೆ ಇದು.
ಧಿಕ್ಕಾರ, ಧಿಕ್ಕಾರ ಕುಮಾರಸ್ವಾಮಿಗೆ ಧಿಕ್ಕಾರ, ಡಿಕೆ ಕುಮಾರಸ್ವಾಮಿಗೆ. ಧಿಕ್ಕಾರ, ಧಿಕ್ಕಾರ.
ಡಿಕೆ ಶಿವಕುಮಾರ್ ಅವರ ಅಕ್ರಮಗಳಿಗೆ ಟನ್ ಗಟ್ಟಲೆ ದಾಖಲೆ ನನ್ನ ಬಳಿ ಇದೆ ಅಂತ ಹೇಳಿ hd kumaraswamy ಅವರು ಹೇಳಿದ್ರು. kumaraswamy ವಿರುದ್ಧ ಈಗ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಡಿಕೆ ಶಿವಕುಮಾರ್ ಅವರ ಅಕ್ರಮಗಳ ಬಗ್ಗೆ ಟನ್ ಗಟ್ಟಲೆ ದಾಖಲೆ ಇದೆ ಅಂತ ಹೇಳಿ ಕೇಂದ್ರ ಮಂತ್ರಿ kumaraswamy ಅವರು ಹೇಳಿದ್ರು. ಈಗ kumaraswamy ಅವರ ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. HDK ವಿರುದ್ಧ ಕಾಂಗ್ರೆಸ್ ಪಕ್ಷದಿಂದ ವಿನೂತನ ಪ್ರತಿಭಟನೆ. ರೇಸ್ ಕೋರ್ಸ್ ರಸ್ತೆಯ ಕಾಂಗ್ರೆಸ್ ಭವನದ ಮುಂದೆ ಪ್ರೊಟೆಸ್ಟ್. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಸ್ ಮನೋಹರ್ ನೇತೃತ್ವದಲ್ಲಿ ಪ್ರತಿಭಟನೆ. ದಾಖಲೆಯನ್ನ ಸಂಗ್ರಹಿಸಲು ಜೆಡಿಎಸ್ ಕಚೇರಿಗೆ ಲಾರಿ ಕಳುಹಿಸಲು ತಯಾರಿ ಮಾಡಿಕೊಂಡಿದ್ದಾರೆ ಕಾಂಗ್ರೆಸ್ನ ಕಾರ್ಯಕರ್ತರು. kumaraswamy ಅವರ ವಿರುದ್ಧ ನಡೀತಾ ಇದ್ದಂತ ಪ್ರತಿಭಟನೆಯ ಸಮಯದಲ್ಲಿ ಹೈಡ್ರಾಮಾ ಆಗ್ತಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಕೆಪಿಸಿಸಿ ಕಚೇರಿಯಲ್ಲಿ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರ ಅಕ್ರಮಗಳ ಬಗ್ಗೆ ಟನ್ಗಟ್ಟಲೆ ದಾಖಲೆ ನನ್ನ ಬಳಿ ಇದೆ ಅಂತೇಳಿ ಹೇಳಿದಂತ kumaraswamy ಅವರ ವಿರುದ್ಧ ನಡೀತಾ ಇದ್ದಂತ ಪ್ರತಿಭಟನೆ ಇದು. ಪ್ರತಿಭಟನೆ ರೇಸ್ಕೋರ್ಸ್ ರಸ್ತೆಯ ಕಾಂಗ್ರೆಸ್ ಭವನದ ಮುಂದೆ ಪ್ರತಿಭಟನೆ ಮಾಡ್ತಾ ಇದ್ರು. ಆಗ ಹೈಡ್ರಾಮಾ ಸೃಷ್ಟಿಯಾಗಿದೆ. ಪೊಲೀಸರು ಅವರನ್ನ ಕರ್ಕೊಂಡು ಈಗ ಬಸ್ಗೆ ತುಂಬಿಸ್ಕೊಂಡು ಕರ್ಕೊಂಡು ಹೋಗ್ತಿರೋದನ್ನ ತಾವು ಗಮನಿಸ್ತಾ ಇದ್ದೀರಾ. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಸ್ ಮನೋಹರ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೀತಾ ಇತ್ತು.
hd kumaraswamy ಅವರ ಬಳಿಯಲ್ಲಿ ಟನ್ ಗಟ್ಟಲೆ ದಾಖಲೆ ಇದೆ ಅನ್ನೋದಾದ್ರೆ ನಾವು ಲಾರಿ ಕಳಿಸ್ಕೊಡ್ತೀವಿ, ಅದ್ರಲ್ಲಿ ತುಂಬಿಸಿ ಕೊಡಿ, ತುಂಬಿಸಿ ಕಳಿಸ್ಕೊಡಿ ಅಂತ ಹೇಳಿ ಎಲ್ಲ ಹೇಳಿದ್ರು. hd kumaraswamy ಅವರ ಫೋಟೋ ಹಿಡಿದು, ಅವರ ಭಿತ್ತಿಪತ್ರಗಳನ್ನೆಲ್ಲ ಹಿಡಿದು, ಪ್ಲೇಕಾರ್ಡ್ ಗಳನ್ನ ಹಿಡಿದು ಈಗ ಪ್ರತಿಭಟನೆ ಮಾಡ್ತಾ ಘೋಷಣೆಗಳನ್ನ ಕೂಗ್ತಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಇದು ಕಾಂಗ್ರೆಸ್ ಭವನ, ರೇಸ್ ಕೋರ್ಸ್ ನ ಬಳಿ ಇರುವ ಕಾಂಗ್ರೆಸ್ ಭವನದ ಬಳಿ ಕಾಂಗ್ರೆಸ್ನ ಕಾರ್ಯಕರ್ತರ ಪ್ರತಿಭಟನೆ ಇದು.
ಧಿಕ್ಕಾರ, ಧಿಕ್ಕಾರ, ಕುಮಾರಸ್ವಾಮಿಗೆ ಧಿಕ್ಕಾರ, 420 ಕುಮಾರಸ್ವಾಮಿಗೆ ಧಿಕ್ಕಾರ, ಧಿಕ್ಕಾರ.
ಡಿಕೆ ಶಿವಕುಮಾರ್ ಅವರ ಅಕ್ರಮಗಳಿಗೆ ಟನ್ ಗಟ್ಟಲೆ ದಾಖಲೆ ನನ್ನ ಬಳಿ ಇದೆ ಅಂತ ಹೇಳಿ hd kumaraswamy ಅವರು ಹೇಳಿದ್ರು. kumaraswamy ವಿರುದ್ಧ ಈಗ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಡಿಕೆ ಶಿವಕುಮಾರ್ ಅವರ ಅಕ್ರಮಗಳ ಬಗ್ಗೆ ಟನ್ ಗಟ್ಟಲೆ ದಾಖಲೆ ಇದೆ ಅಂತ ಹೇಳಿ ಕೇಂದ್ರ ಮಂತ್ರಿ kumaraswamy ಅವರು ಹೇಳಿದ್ರು. ಈಗ kumaraswamy ಅವರ ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. HDK ವಿರುದ್ಧ ಕಾಂಗ್ರೆಸ್ ಪಕ್ಷದಿಂದ ವಿನೂತನ ಪ್ರತಿಭಟನೆ. ರೇಸ್ ಕೋರ್ಸ್ ರಸ್ತೆಯ ಕಾಂಗ್ರೆಸ್ ಭವನದ ಮುಂದೆ ಪ್ರೊಟೆಸ್ಟ್. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಸ್ ಮನೋಹರ್ ನೇತೃತ್ವದಲ್ಲಿ ಪ್ರತಿಭಟನೆ. ದಾಖಲೆಯನ್ನ ಸಂಗ್ರಹಿಸಲು ಜೆಡಿಎಸ್ ಕಚೇರಿಗೆ ಲಾರಿ ಕಳುಹಿಸಲು ತಯಾರಿ ಮಾಡಿಕೊಂಡಿದ್ದಾರೆ ಕಾಂಗ್ರೆಸ್ನ ಕಾರ್ಯಕರ್ತರು. kumaraswamy ಅವರ ವಿರುದ್ಧ ನಡೀತಾ ಇದ್ದಂತ ಪ್ರತಿಭಟನೆಯ ಸಮಯದಲ್ಲಿ ಹೈಡ್ರಾಮಾ ಆಗ್ತಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಕೆಪಿಸಿಸಿ ಕಚೇರಿಯಲ್ಲಿ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರ ಅಕ್ರಮಗಳ ಬಗ್ಗೆ ಟನ್ಗಟ್ಟಲೆ ದಾಖಲೆ ನನ್ನ ಬಳಿ ಇದೆ ಅಂತೇಳಿ ಹೇಳಿದಂತ kumaraswamy ಅವರ ವಿರುದ್ಧ ನಡೀತಾ ಇದ್ದಂತ ಪ್ರತಿಭಟನೆ ಇದು. ಪ್ರತಿಭಟನೆ ರೇಸ್ಕೋರ್ಸ್ ರಸ್ತೆಯ ಕಾಂಗ್ರೆಸ್ ಭವನದ ಮುಂದೆ ಪ್ರತಿಭಟನೆ ಮಾಡ್ತಾ ಇದ್ರು. ಆಗ ಹೈಡ್ರಾಮಾ ಸೃಷ್ಟಿಯಾಗಿದೆ. ಪೊಲೀಸರು ಅವರನ್ನ ಕರ್ಕೊಂಡು ಈಗ ಬಸ್ಗೆ ತುಂಬಿಸ್ಕೊಂಡು ಕರ್ಕೊಂಡು ಹೋಗ್ತಿರೋದನ್ನ ತಾವು ಗಮನಿಸ್ತಾ ಇದ್ದೀರಾ. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಸ್ ಮನೋಹರ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೀತಾ ಇತ್ತು. hd kumaraswamy ಅವರ ಬಳಿಯಲ್ಲಿ ಟನ್ಗಟ್ಟಲೆ ದಾಖಲೆ ಇದೆ ಅನ್ನೋದಾದ್ರೆ ನಾವು ಲಾರಿ ಕಳಿಸ್ಕೊಡ್ತೀವಿ, ಅದ್ರಲ್ಲಿ ತುಂಬಿಸಿ ಕೊಡಿ, ತುಂಬಿಸಿ ಕಳಿಸ್ಕೊಡಿ ಅಂತ ಹೇಳಿ ಎಲ್ಲ ಹೇಳಿದ್ರು. hd kumaraswamy ಅವರ ಫೋಟೋ ಹಿಡಿದು, ಅವರ ಭಿತ್ತಿಪತ್ರಗಳನ್ನೆಲ್ಲ ಹಿಡಿದು, ಪ್ಲೇಕಾರ್ಡ್ ಗಳನ್ನ ಹಿಡಿದು ಈಗ ಪ್ರತಿಭಟನೆ ಮಾಡ್ತಾ ಘೋಷಣೆಗಳನ್ನ ಕೂಗ್ತಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಇದು ಕಾಂಗ್ರೆಸ್ ಭವನ, ರೇಸ್ ಕೋರ್ಸ್ ನ ಬಳಿ ಇರುವ ಕಾಂಗ್ರೆಸ್ ಭವನದ ಬಳಿ ಕಾಂಗ್ರೆಸ್ನ ಕಾರ್ಯಕರ್ತರ ಪ್ರತಿಭಟನೆ ಇದು.
ಧಿಕ್ಕಾರ, ಧಿಕ್ಕಾರ, ಕುಮಾರಸ್ವಾಮಿಗೆ ಧಿಕ್ಕಾರ, ಕುಮಾರಸ್ವಾಮಿಗೆ. ಧಿಕ್ಕಾರ, ಧಿಕ್ಕಾರ.